ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತೆರಡು ಬಿಗ್ ನ್ಯೂಸ್ ಇದೆ. ಒಂದು ಕಿಚ್ಚ ಸುದೀಪ್ ಅವರ ಬಗ್ಗೆ, ಮತ್ತೊಂದು ರಾಕಿಂಗ್ ಸ್ಟಾರ್ ಯಶ್ ಅವರ ಬಗ್ಗೆ. ಎಸ್, ಮೊದಲನೇದಾಗಿ ಯಶ್ ಅವರ ಟಾಪಿಕ್ ನೋಡೋದಾದ್ರೆ, ರಾಕಿಂಗ್ ಸ್ಟಾರ್ ಯಶ್ ಅಭಿನಯಿಸುತ್ತಿರುವಂತಹ ಮೈಥೊಲಾಜಿಕಲ್ ಸಿನಿಮಾ ರಾಮಾಯಣ್. ಈ ರಾಮಾಯಣ ಸಿನಿಮಾದಲ್ಲಿ ಯಶ್ ಅವರು ರಾವಣನ ಪಾತ್ರ ಮಾಡ್ತಿರೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದ್ರೆ ರಾವಣನ ರಾಣಿ ಯಾರು ಗೊತ್ತಾ? ಎಸ್, ತೆಲುಗಿನ ಕಾಜಲ್ ಅಗರ್ವಾಲ್ ಬಂದು ಯಶ್ ಅವರಿಗೆ ಜೋಡಿ ಆಗ್ತಿದ್ದಾರೆ. ರಾವಣನ ರಾಣಿ ಮಂಡೋದರಿಯಾಗಿ ಕಾಜಲ್ ಅಗರ್ವಾಲ್ ನಟಿಸ್ತಿದ್ದಾರೆ. ಇದೇ ಬರುವ ಜೂನ್ ನಲ್ಲಿ ಈ ಬಗ್ಗೆ ಒಂದು ಬಿಗ್ ಅಪ್ಡೇಟ್ಸ್ ರೆಡಿ ಆಗ್ತಿದೆ. ಯಶ್ ಫ್ಯಾನ್ಸ್ ವೇಟ್ ಮಾಡಿ. ಅದೇ ರೀತಿ ನಮ್ಮ ಬಾಸ್ ಕಿಚ್ಚ ಸುದೀಪ್ ಅವರ ವಿಚಾರಕ್ಕೆ ಬರೋದಾದ್ರೆ, ಕಿಚ್ಚ ಸುದೀಪ್ ಅವರ ಬಿ ಆರ್ ಬಿ ಸಿನಿಮಾದ ಒಂದು ಶೆಡ್ಯೂಲ್ ಕಂಪ್ಲೀಟ್ ಮಾಡಿದ್ದಾರೆ. ಇದರ ನಡುವೆ ಮ್ಯಾಕ್ಸ್ ಟೂ ಗೆ ಜಂಪ್ ಆಗ್ತಿದ್ದಾರೆ ಬಾದ್ಶಾ. ಅಷ್ಟೇ ಅಲ್ಲ, ಬಿ ಆರ್ ಬಿ ಸಿನಿಮಾಕಿನ ಮುಂಚೆ ಮ್ಯಾಕ್ಸ್ ಟೂ ಸಿನಿಮಾ ರಿಲೀಸ್ ಮಾಡುವ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಸುದ್ದಿ ಇದೆ. ಇದರ ಜೊತೆಗೆ ಮತ್ತೊಂದು ವಿಚಾರ ಮೆನ್ಷನ್ ಮಾಡಲೇಬೇಕು. ಕಿಚ್ಚ ಸುದೀಪ್ ಅವರು ಅಭಿನಯಿಸಿರುವಂತಹ ಮುಸ್ಸಂಜೆ ಮಾತು ಸಿನಿಮಾ ರಿಲೀಸ್ ಆಗಿ ಇವತ್ತಿಗೆ ಹದಿನೇಳು ವರ್ಷ ಕಂಪ್ಲೀಟ್ ಮಾಡಿದೆ. ಕಿಚ್ಚನ ಕೆರಿಯರ್ ನಲ್ಲೇ ಒಂದು ಔಟ್ ಸ್ಟ್ಯಾಂಡಿಂಗ್ ಸಿನಿಮಾ ಅಂತಾನೆ ಹೇಳ್ಬೋದು. ಈ ಸಿನಿಮಾ ಬಗ್ಗೆ ಸುದೀಪ್ ಅವರು ಮನದಾಳದ ಮಾತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ.
ಮೊನ್ನೆ ಮೊನ್ನೆ ಮಾಡ್ದಾಗಿದೆ cinema. I really want thank all of you. ಸಿನಿಮಾನ ಇವತ್ತಿಗೂ ನೆನ್ಪಿಟ್ಕೊಂಡಿದ್ದಕ್ಕೆ, ಆ ಸಾಂಗ್ನ ಏನಾಗಲಿ ಮುಂದೆ ಸಾಗುನಿ ಅನ್ನೋ ಒಂದು ಸಾಂಗನ್ನು ಇನ್ನೂ ಜೀವಂತವಾಗಿಟ್ಟಿರೋದಕ್ಕೆ, ಆ ಸಾಂಗ್ ಕೊಟ್ಟಂಥ ನನ್ನ music director, my director, my producer ಎಲ್ಲರಿಗೂ ನಾನು thanks ಹೇಳಬೇಕು. ನಿಮಗೆ especially thanks to all of you. Cinema ಹಾಗೂ ಆ ಆ ಒಂದು ಅದ್ಭುತವಾದಂಥ ಹಾಡನ್ನು ನೀವು ನೆನ್ಪಿಟ್ಕೊಂಡಿದ್ದಕ್ಕೆ. ಆ ಅದ್ಭುತವಾದ ಹಾಡಂತ ಅನ್ನೋದಕ್ಕೆ ಇನ್ನೊಂದೇನೆಂದರೆ, ಅದು ನನ್ನ ತಾಯಿಯ ಭಾಳ ಭಾಳ ಮೆಚ್ಚಿನ ಗೀತೆ ಆಗಿತ್ತು. ಅವರು ಇರೋವರೆಗೂ, ಅವ್ರದ್ದು ಅವತ್ತು ಫಿಲ್ಮ್ ರಿಲೀಸ್ ಆಗಿದ್ದ ದಿನದಿಂದ ಇವಾಗವರೆಗೂ ಅವರಿರೋ ತನಕ ಆ ಹಲೋ ಟ್ಯೂನ್ ಅದೇ ಸಾಂಗ್ ಆಗಿತ್ತು, ಏನಾಗಲಿ ಮುಂದೆ ಸಾಗುನಿ. ನನ್ನ ಅವ್ರ ಫೋನ್ ಇವತ್ತಿಗೂ ನನ್ನ ತಂದೆ ಇದ್ದಾರೆ, ಇವತ್ತಿಗೂ ಅದೇ ಟ್ಯೂನ್ ಬರುತ್ತೆ ಅದಕ್ಕೆ. ಆ್ಯಂಡ್ ರಮ್ಯಾ, ಅನು ಎಲ್ಲರಿಗೂ ನಾನು special thanks for making the film even more beautiful. Thank you all.